ಇದು powered by Honda MGK shlash mower ಅಂತ. ಅಂದ್ರೆ ಇದು ಸ್ಲ್ಯಾಶ್ ಮೂವರ್ ಅಂದ್ರೆ ಕೆಳಗಡೆ ಇದ್ರ ಬ್ಲೇಡು ಫ್ಯಾನ್ ಇದ್ದಂಗೆ ಇರ್ತದೆ. ಅಡಿಕೆ ಗರಿ ಆರ್ಸಂಗ್ ಹೊಡಿಬಹುದು ಅನ್ನೋದು ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಅದು ಸಕ್ಸಸ್ ಆಗಿದೆ. ಹೊಂಡಾ ಇಂಜಿನಿಯರ್ ಕೂಡ ಇದನ್ನು ಕಂಟಿನ್ಯೂಸ್ ಟೆಸ್ಟ್ ಮಾಡಿ ನಮಗೆ ನೀವು ಮಾರ್ಕೆಟಿಗೆ ಬಿಡ್ಬೋದು ಅಂತ ಅನುಮತಿ ಕೊಟ್ಟಿದ್ದಾರೆ. ಇದು ಇವಾಗ ಫೈನಲ್ ಫಿನಿಶ್ಡ್ ಪ್ರಾಡಕ್ಟ್, ಇವಾಗ ರೆಡಿ ಆಗಿದೆ. ಇದು ಮುಂದಕ್ಕೆ 3 ಗೇರ್ ಇರ್ತದೆ, ರಿವರ್ಸ್ 1 ಗೇರ್ ಇರ್ತದೆ. ನೋಡಿ, ಒಂದೇ ಸೈಡ್ ಇರ್ತದೆ ಗೇರು, ಯಾವುದೇ ಕನ್ಫ್ಯೂಷನ್ ಇಲ್ಲ, ಹಿಂದಕ್ಕೆ ಹಾಕು ಮುಂದಕ್ಕೆ ಹಾಕು ಅನ್ನಂಗಿಲ್ಲ. 1 2 3 ಎಡಕ್ಕಿರುತ್ತೆ, ಬಲಗಡೆಗೆ ಪೂರ್ತಿ ತಳ್ಕೊಂಡ್ರೆ ರಿವರ್ಸ್ ಬರುತ್ತೆ. ಎಡಕ್ಕೆ ಬಲಕ್ಕೆ ಹಿಡಿಯೋದಕ್ಕೆ ಸೈಡ್ ಕ್ಲಚ್ ಇದೆ. ಎಡಕ್ಕೆ ಹಿಡಿದ್ರೆ ಎಡಕ್ಕೆ ತಿರುಗುತ್ತೆ, ಬಲಕ್ಕೆ ಹಿಡಿದ್ರೆ ಬಲಕ್ಕೆ ತಿರುಗುತ್ತೆ. ಮೂವ್ಮೆಂಟ್ಗೆ ಒಂದು ಲಿವರ್ ಇರುತ್ತೆ, ಬ್ಲೇಡ್ ತಿರುಗೋದಕ್ಕೆ ಒಂದು ಲಿವರ್ ಇರುತ್ತೆ. ಇದು ರೋಡ್ಗೆ ಹೊಲದಲ್ಲಿ ಮನೆಗೂ ಕೂಡ ಓಡಾಡಕ್ಕೆ ಮೂರನೇ ಗೇರ್ನಲ್ಲಿ ಓಡಾಡ್ಬೋದು. ಮೂರನೇ ಗೇರ್ನಲ್ಲಿ ಹೊಲ ಹೊಡಿಲಿಕ್ಕೆ ಬರೋದಿಲ್ಲ. 1 ಎರಡನೇ ಗೇರ್ನಾಗ ನಾವು ಕಳೆ ಹೊಡಿಬೋದು. ಮೂರನೇ ಗೇರ್ ಸ್ವಲ್ಪ ಜೋರಾಗಿ ಹೋಗುತ್ತೆ. ಮನೆಯಿಂದ ಹೊಲಕ್ಕೆ, ಹೊಲದಿಂದ ಮನೆಗೆ ಓಡಾಡ್ಲಿಕ್ಕೆ ಮೂರನೇ ಗೇರ್ ಬಳಸ್ಬೋದು. ನೆಲದಿಂದ 3 ಇಂಚು ಹೈಟ್ ಬೇಕಾದ್ರೆ ಎದ್ದೇಳುತ್ತೆ. 3 ಇಂಚು 3.5 ಇಂಚು ನೆಲದಿಂದ ಹೈಟ್ ಎದ್ದೇಳುತ್ತೆ. ಹೊಲಕ್ಕೆ ಹೋಗುವಾಗ ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂದ್ರೆ ಎತ್ಕೊಂಡು ಹೋಗ್ಬೋದು. ಈ ರೀತಿ ಸುಲಭವಾಗಿ ಕಳೆ ಹೊಡಿಬೋದು. ಈಗ ನೀವು ಇದ್ರ ಹಿಂದೆ ವಿಡಿಯೋ ನೋಡಿದ್ರಿ, ನಾವು ಅದನ್ನ ಟೆಸ್ಟ್ ಮಾಡಿದ್ದು ಕೂಡ ವಿಡಿಯೋ ಹಾಕಿದ್ದೆ. ಸುಲಭವಾಗಿ ಹೊಡಿಬೋದು. 3 ಎಕರೆ 4 ಎಕರೆ ಇರ್ತಕ್ಕಂಥ, 2 ಎಕರೆ 3 ಎಕರೆ ಇರ್ತಕ್ಕಂಥ ರೈತರು ಅಡಿಕೆ ತೋಟದಲ್ಲಿ ಗರಿ ಆರ್ಸಕ್ ಆಗೋದಿಲ್ಲ ಅನ್ನೋ ಸಮಸ್ಯೆ ಈ ಮಿಷಿನ್ಗೆ ತಗೊಂಡ್ರೆ ಬಗೆಹರಿದು ಹೋಗುತ್ತೆ. ಗರಿ ಆರಿಸ್ದಂಗೆ ಹೊಡಿಬೋದು. ಡ್ರಿಪ್ ಪೈಪ್ ಎತ್ತಬೇಕಾಗುತ್ತೆ, ಬಟ್ ಅಡಿಕೆ ಗರಿ ಮಾತ್ರ ಕಟ್ಟಾಗುತ್ತೆ. ನೀವು ಅಡಿಕೆ ಗರಿ ಆರಿಸ್ದಲೇ ಕಳೆ ಹೊಡ್ಕೊಳ್ಬೋದು. ನೋಡಿ, ಹೊಡಿತಾ ಇದೀವಲ್ಲ, ಇದು ಹಳೆ ಟೆಸ್ಟೆಡ್ ವಿಡಿಯೋ. ಇದಾದ್ಮೇಲೂ ತುಂಬಾ ಟೆಸ್ಟ್ ಎಲ್ಲ ಮಾಡಿದ್ವಿ. ಇವಾಗ ಪಕ್ಕ ಆಗಿ ಫೈನಲ್ ಫಿನಿಶ್ಡ್ ಪ್ರಾಡಕ್ಟ್ ನೀವು ಮೊದಲೇ ನೋಡಿದ ವಿಡಿಯೋ. ಇದು 1 ವರ್ಷ ವಾರಂಟಿ ಇರ್ತದೆ. 6.5 HP engine, Honda engine. ಅಂದ್ರೆ ಹೋಂಡಾ ಇಂಜಿನ್ ನಲ್ಲಿ ಇದು ಬೋಟ್ ಇಂಜಿನ್ ಅಂತ ಹಾಕ್ತೇವೆ. ಇದು ನಾರ್ಮಲ್ ಔಷಧಿ ಪಂಪಿಗೆ ಬರೋ ಇಂಜಿನ್ ಅಲ್ಲ, ಇದು ಬೋಟಿಗೆ ಕೊಡ್ತಾರೆ. ಇದು ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇರುತ್ತೆ ಇಂಜಿನ್ ನಲ್ಲಿ. ಹಾಗಾಗಿ ಈ ಇಂಜಿನ್ ಹಾಕಿ ನಾವು ರೆಡಿ ಮಾಡಿ ಕೊಡ್ತೇವೆ. ಅಂದ್ರೆ ಬೋಟ್ಗೆ ಯಾಕೆ ಕೊಡ್ತಾರೆ ಅಂದ್ರೆ ಆ ಇಂಜಿನ್ಗಳು ಫೇಲ್ಯೂರ್ ಆಗಲ್ಲ. ಬೋಟ್ ಸಮುದ್ರದಲ್ಲಿ ಬೋಟ್ ತಗೊಂಡು ಹೋದ್ರೆ ಆ ಇಂಜಿನ್ಗಳು ಫೇಲ್ಯೂರ್ ಆಗಲ್ಲ, ಆ ಕ್ವಾಲಿಟಿಯಲ್ಲಿ ಮಾಡಿರ್ತಾರೆ ಇಂಜಿನ್. ಹಾಗಾಗಿ ನಾವು ಅದೇ ಇಂಜಿನ್ ಆಯ್ಕೆ ಮಾಡ್ಕೊಂಡಿದೀವಿ, ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇರೋ ಇಂಜಿನ್ ಅನ್ನ. ಮುಂದಕ್ಕೆ 3 ಗೇರ್ ಬಾಕ್ಸ್ ಮತ್ತೆ ಮುಂದ್ಗಡೆ 90 ಡಿಗ್ರಿ ಗೇರ್ ಬಾಕ್ಸ್ ನಾವು ಇಲ್ಲೇ ಮೇಕ್ ಇನ್ ಇಂಡಿಯಾದಲ್ಲೇ ಕಾನ್ಸೆಪ್ಟ್ ಅಲ್ಲಿ ನಾವೇ ಎಲ್ಲ ರೆಡಿ ಮಾಡಿದ್ದೇವೆ. ಇದಕ್ಕೆ 1 ವರ್ಷ ವಾರಂಟಿ ಕೊಡ್ತೇವೆ, ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಇದ್ರ ಬೆಲೆ 1,30,000 ಆಗುತ್ತೆ, GST 5% ಸೇರಿ 1,30,000. ಡೆಲಿವರಿ ಚಾರ್ಜಸ್ ನಮ್ಮ ದಾವಣಗೆರೆ ಆಫೀಸಿಂದ ಮತ್ತು ಬೆಂಗಳೂರು ಆಫೀಸಿಂದ ಅವರ ಪ್ಲೇಸ್ಗೆ ಎಷ್ಟು ದೂರ ಆಗುತ್ತೋ ಆ ಡೆಲಿವರಿ ಚಾರ್ಜಸ್ ಅವ್ರು ಕೊಡಬೇಕಾಗುತ್ತೆ. ನಮ್ಮ ಹುಡುಗರೆ ಬಂದು ಹೊಡೆದು ತೋರಿಸಿ ಡೆಮೋ ಮಾಡಿ ಬರ್ತಾರೆ. ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.